ಇತ್ತೀಚೆಗೆ ಮಾದನಾಯಕನಹಳ್ಳಿಯಲ್ಲಿರುವ TexPort SYNDICATE unit 4ರಲ್ಲಿ ನಡೆದಂತಹ ಕಾರ್ಮಿಕನ ಮೇಲೆ ಹಲ್ಲೆ ಮತ್ತು ಜಾತಿ ನಿಂದನೆ ಕೇಸ್ ಬಗ್ಗೆ ಸಾಮಾಜಿಕ ಹೋರಾಟಗಾರರಾದ ಶ್ರೀ ಚಿಕ್ಕಣ್ಣ ಮತ್ತು ಅಲ್ಲಿನ ಯುವ ಹೋರಾಟಗಾರರು ಕಾರ್ಖಾನೆಯ ಮುಂದೆ ನ್ಯಾಯ ಕೇಳಲು ಬಂದಾಗ ದರ್ಪ ತೋರಿದ ಕಾರ್ಖಾನೆಯ ಕೆಲ ಉನ್ನತ ಹುದ್ದೆಯಲ್ಲಿರುವ ನೌಕರ, ಆ ನೌಕರನಿಗೆ ಸರಿಯಾಗಿ ಎಲ್ಲರ ಮುಂದೆ ಬುದ್ಧಿ ಕಲಿಸಿದ ಚಿಕ್ಕಣ್ಣನವರು ಮತ್ತು ಅಲ್ಲಿನ ಹೋರಾಟಗಾರರು.
ಕೈ ತೆಗೀರಿ, ಕೈ ತೆಗೀರಿ ಜೋಬಿಂದ.
ಒಳಗ್ ಹೋಗ್ರಿ ನೀವು, ಹೊರಗಡೆ ಎಲ್ಲ.
ಕೈ ತೆಗೆದು ಮಾತಾಡಿ, ಕೈ ತೆಗೀರಿ, ದಬ್ಬಾಳಿಕೆ ಬೇಡ, ದಬ್ಬಾಳಿಕೆ ಬೇಡ.
ಒಂದು ರೆಸ್ಪೆಕ್ಟ್ ಎಲ್ಲ ಕರೀರಿ ಸರ್. ಅಲ್ಲ ಸರ್, ಒಂದು ರೆಸ್ಪೆಕ್ಟ್ ಇಲ್ವಾ? ಹಿಂಗ್ ನಿಂತ್ಕೊಂಡ್ಬಂದು ಬರ್ರಿ ಒಳಗಡೆ ಅಂದ್ರೆ ಅಲ್ಲ, ಅಟ್ಲೀಸ್ಟ್ ಬನ್ನಿ.
ಈಗ ಅವ್ರು ಮಾತಾಡಿದ್ರು, ಎಷ್ಟು ನೀಟಾಗಿ ಮಾತಾಡಿದ್ರು ಅವರು.
ಅವರು ನ್ಯಾಯ ಕೇಳಕ್ ಬಂದಿರೋದು, ಬೇರೆ ಏನು ಕೇಳಕ್ ಬಂದಿಲ್ಲ.
ಆಯ್ತು, ಕೈ ತೆಗೆದು ಮಾತಾಡ್ರಿ ಸರ್, ಕೈ ತೆಗೀರಿ, ಮರ್ಯಾದೆ ಇರ್ಲಿ.
ನ್ಯಾಯ ಕೇಳಕ್ ಬಂದಿರೋದು, ಒಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ.
ಸರ್, ಈಗ ಒಳಕರ್ದ್ ಮಾತಾಡೋದಕ್ಕೆ ಏನ್ ಸಂಬಂಧ ಬೆಳ್ಸೋದೇನಿಲ್ಲ.
ಈಗ ಅವ್ರು ಮಾತಾಡಿದ್ರು, ಏನು ಕ್ರಿಯೇಟ್ ಆಗ್ಲಿಲ್ಲ,
ನಾವಂಗಾರ ಪೊಲೀಸವ್ರ ಮುಂದೆ ಹಿಂಗ್
ಇಲ್ಲೇ ಏನಿದೆ ಅದು ಸ್ಟೇಟ್ಮೆಂಟ್
ಬಂದ್ರು.
ನಿಂತ್ಕೊಂಡು ಮಾತಾಡಕ್ಕಾಗುತ್ತೆ ಸರ್?
ಕೊಡ್ಲಿ ಸರ್ ಅವರು.
ಗೌರವ ಕಲೀರಿ, ಒಬ್ಬರು ನೋಡು ಒಬ್ಬರು ನೋಡಿ ಕಲೀರಿ.
ಈಗ ಅಲ್ಲಿ ಪೊಲೀಸವ್ರು ಬಂದಾಗ ನಿಂತ್ಕೊಂಡು
ಈಗ ಅವ್ರು ನಾವು ಬಾಯ್
ವಿಡಿಯೋ ಮಾಡ.
ಮಾತಾಡಕ್ಕಾಗುತ್ತೆ?
ಅವ್ರು
ನೀಟಾಗಿ ಮರ್ಯಾದೆ ಕೊಡ್ತಾ ಇದ್ದೀವಿ. ಹಂಗ ಜೋಬಲ್ಲಿ ಇಟ್ಕೊಂಡ್ ಮಾತಾಡೋದು.
ಹಾ.
ಈಗ ನಿಮ್ಗೆ ನಾವು ಗೌರವ ಕೊಟ್ಟಿದ್ದೀವಿ, ನೀವು ಕರೀಲಿಲ್ಲ.
ರೆಸ್ಪೆಕ್ಟ್ ಮಾಡ್ರಿ. ಯಾರಾದ್ರೇನು ಒಬ್ಬ ಮನುಷ್ಯನೇ ತಾನೆ ಅವರು.
ಈಗ ನಾವ್ ಇವ್ರು ಕರೆದ್ರು, ನಾವ್ ಬರಲ್ಲ ಸರ್ ನಿಮ್ಮನೆ ಅಲ್ಲ ಅಂದು.
2 ಅವರ್ ಆಯ್ತು ಬಂದ್ ನಿಂತ್ಕೊಂಡು ನಿಮ್ಗೊಂದು ರೆಸ್ಪಾನ್ಸ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಅವ್ರು ಬರ್ಬೇಕಾ ನಿಮ್ಮನ್ನ ಕರೆಯಕ್ಕಾಗದ್ರೆ?
ಅದು ಗೌರವ ನೀವು ಕಲಿಬೇಕು. ಆಯ್ತು.
ಸೋಮಶೇಖರ್ ಸರ್ ಬಂದು ನಮಗೆ ರಿಕ್ವೆಸ್ಟ್ ಮಾಡ್ತಿದಾರೆ ಸರ್, ನೀವು
ಅವ್ರಿಗೂ ಮರ್ಯಾದೆ ಇಲ್ವಾ?
ಇವ್ರು ಬಂದ್ಬಿಟ್ಟು ನೀವು
ಒಳಗ್.
ಅಧಿಕಾರಿಗಳಿಗೂ ಮರ್ಯಾದೆ ಕೊಡಕ್ಕಾಗಲ್ವಾ ನಿಮ್ ಯೋಗ್ಯತೆಗಳಿಗೆ?
ಕರೆದ್ರಾ? ಅಲ್ಲ ಸರ್, ನಿಮ್ಮ
ನಾವು ನಮ್ಮ ಸೀನಿಯರ್ ಹೇಳಿದೆ, ವೈಸ್ ಪ್ರೆಸಿಡೆಂಟ್ ಇಲ್ಲ ಅಂತಲ್ಲ, ನಾವು ಮ್ಯಾನೇಜ್ಮೆಂಟ್ ಹೇಳಿದ್ದೆ, 5 ನಿಮಿಷ ಬರ್ತಾ ಇದಾರೆ, ಸ್ವಲ್ಪ ವೇಟ್ ಮಾಡಿ.
ಬನ್ನಿ ಬನ್ನಿ ಚಿಕ್ಕಣ್ಣ, ದಯವಿಟ್ಟು
ಎಲ್ಲಿ ಸರ್ 2 ಅವರಿಂದ 3 ಅವರಿಂದ ವೇಟ್ ಮಾಡ್ತಾ ಇರೋದು?
ಆಯ್ತು,
ಒಂದ್ ರೆಸ್ಪಾನ್ಸ್ ಮಾಡಕ್ಕಾಗಲ್ವಾ ಇಲ್ಲಿ ಬಂದು ನಿಂತಿದ್ದಾರೆ ಅಂದ್ಮೇಲೆ?
ಈಗ ಏನ್ ಇವಾಗ ಏನ್ ಮಾಡ್ತಾ ಇದ್ದೀರಾ?
ಅಧಿಕಾರಿಗಳಿಗೂ ಅದಕ್ಕೆ ಅವ್ರಿಗೂ ಮರ್ಯಾದೆ ಕೊಡಲ್ವಾ
ಲೆಟರ್ ಕೊಡ್ತಾ ಇದ್ದೀರಾ?
ಬಗೆಹರಿಸಿದೀವಿ ನಾವಲ್ಲವಾ, ಬಗೆಹರಿಸ್ತಾ ಇದೆ, 5 ನಿಮಿಷ ಇರಿ.
ನೀವು? ನೀವ್ ಹಂಗಾರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ನಿಮ್ಮನ್ನ ನೀವ್ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ?
ನೋಡಿದ್ರಾ? ನೋಡಿದ್ರಾ?
ಏನ್ ನಿಮ್ಮನ್ನ ನೀವು ತಲೆಗೆ ಕಿರೀಟ ಹಾಕೊಂಡ್ಬಿಟ್ಟಿದ್ದೀರಾ?
ಈಗ
ಬಿಡಪ್ಪ, ಆಯ್ತು.
ಬಿಡೋ ಅಭಿ,
ಅವ್ರಿಗಾರು ಮರ್ಯಾದೆ ಕೊಡ್ರಿ ರೀ.
ಒಂದ್ ನಿಮಿಷ.
ಬಿಡು ಅಭಿ, ಅಭಿ, ಸೋಮಶೇಖರ್
ಜೋಬಲ್ ಕೈ ಇಟ್ಕೊಂಡು ಮಾತಾಡಕ್ ನಮ್ಗೂ ಬರ್ತದೆ.
ಬರ್ರಿ ಚಿಕ್ಕಣ್ಣ, ಒಳಗಡೆ ಬರ್ರಿ ಚಿಕ್ಕಣ್ಣ, ಒಳಗಡೆ ಕೂತ್ಕೊಂಡು ಮಾತಾಡೋದು.
ಸರ್ ಇದಾರೆ ಬಿಡೋ. ಅಭಿ, ಸೋಮಶೇಖರ್ ಸರ್.
ಬರ್ರಿ ಚಿಕ್ಕಣ್ಣ, ಎದ್ದು ಬರ್ರಿ ಚಿಕ್ಕಣ್ಣ. ಚಿಕ್ಕಣ್ಣ ಬನ್ನಿ, ಆಯ್ತು.
ಹೇಳ್ಬೇಕ ನಮ್ಮ ನಿಮ್ ಬೆಲೆ ಕೊಟ್ಟುವ ನಾವು ಯಜಮಾನ್ರೆ.
ಅದನ್ನ ನೀವ್ ಹೇಳಿದ್ರೆ ಸರ್ ಅದು
ಚಿಕ್ಕಣ್ಣ ಬನ್ನಿ, ಆಯ್ತು ಬನ್ನಿ,
ಬನ್ನಿ.
ಬರ್ರಿ, ಆಯ್ತು ಬನ್ನಿ.
ಬಾ, ಏಕಂತ ಸುಮ್ನಿರು.
ನೋಡಿ, ಆಯ್ತು.
ಆಯ್ತು, ಒಂದ್ 4 ಜನ ಹೋಗಿ ಒಳಗಡೆ ಕೂತ್ಕೊಂಡು ಮಾತಾಡಿ.
ಒಂದ್ 4 ಜನ ಬನ್ನಿ ಮಾತಾಡೋಣ, ಆಯ್ತಾ?
ಮಾತಾಡೋದೇನಿಲ್ಲ, ಆಗಿದೆ.
ಈ ತರ ಅವಾಚ್ಯ ಆಗ್ಬಿಟ್ರೆ ಮುಗ್ದೋಗ್ಬಿಡತ್ತೆ ಅದು.
ಇಲ್ಲ ಇಲ್ಲ, ನೀವಿರ್ಬೇಕು,
ಇಷ್ಟೊಂದು ಇಶ್ಯೂನೇ ಆಯ್ತಾ ಇರ್ಲಿಲ್ಲ.
ನಾವಿರ್ತೀವಿ, ನೀವಿಲ್ಲ ನಾವೇಕೆ, ನೀವಿರ್ಬೇಕಷ್ಟೇ ಫಸ್ಟ್.
ನೀವ್ ಯಾರಾದ್ರೂ ಇಲ್ಲ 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 ಇಲ್ಲ, ನೀವಿರ್ಬೇಕು. ಯಾಕಂದ್ರೆ ನಿಮ್ಮ ಸಮ್ಮುಖದಲ್ಲೇ ಎಲ್ಲ ಆಗಿರೋದು, ನಿಮ್ಮ ಸಮ್ಮುಖದಲ್ಲೇ ಕ್ಲಿಯರ್ ಮಾಡ್ಕೊಡಿ.
ನೀವು ಒಳಗೆ ಹೋಗಿ.
ಸ್ಟೇಷನ್ ಮಾತುಕತೆ ಕರೆದಾಗ.